ನೋಡಿ, ಇಲ್ಲಿ ಹಾಕಿದ್ದಾರೆ.
ಹ್ಮ್ ಹ್ಮ್.
ಆ ವಿಡಿಯೋ ಡಿಲೀಟ್ ಮಾಡಿ, ಒಂದು ನಿಮಿಷ.
ಆ ಥರ ಬಟ್ಟೆ ಹಾಕೋದು, ವಿಡಿಯೋ ರೆಕಾರ್ಡ್ ಮಾಡೋದು ಒಂದು ಜಾತಿಗೆ ಸೇರಿರೋ ನೀನು ಈ ಥರ ಬಟ್ಟೆ ಹಾಕೋ, ಪಾಪ ಬಡ ಮಕ್ಕಳಿಗೆ ರೇಪ್ ಆಗ್ತಾ ಇರೋದು. ಓಕೆ, ಹಾಕಿದಾರಲ್ಲ.
ಆಮೇಲೆ ಇನ್ನೊಂದು ಸೆಂಟ್ರಲ್ ಇದೆ, ಅದು ಡಿಲೀಟ್ ಆಗಬೇಕಿಲ್ಲ ಅಂದರೆ ಅಷ್ಟೇ.
ಹ್ಮ್.
ಅದು ಸ್ಕ್ರೀನ್ಶಾಟ್ ಮಾಡೋ ಇದರಲ್ಲಿ ಸ್ವಲ್ಪ ಇದು ಮಾಡಿಬಿಟ್ಟಿದ್ದೀನಿ.
Okay okay okay.
DBOSS ಅಂತಲೇ ನೇಮ್ ಇದೆ.
ಹ್ಮ್ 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 ಹ್ಮ್
ಆ ಥರ ಎಲ್ಲ ಮಾಡ್ತಿದ್ರೆ ಯಾರಿಗೂ ಸುಮ್ಮನೆ ಇರೋಕ್ಕಾಗಲ್ಲ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ಅವ್ರು ಯಾವ ಥರ ನನಗೆ ಬ್ಯಾಡ್ ಮೆಸೇಜಸ್ ಆಗಲಿ, ಯಾವ ಥರ ಅವರು ನನಗೆ ಹಾಕ್ತಿದ್ರು, ಸೊ ಆ ನಿಟ್ಟಿನಲ್ಲಿ ಹಾಕಿರೋಂಥ ವೀಡಿಯೋಸ್ ಹೊತ್ತು ಬೇರೆ ಯಾವ ಇಂಟೆನ್ಷನೂ ಇಲ್ಲ. ಸೊ DBOSS ಬಗ್ಗೆ ನನಗೆ ಯಾವುದು ಇದಿಲ್ಲ.
ಹ್ಮ್
ಬಟ್ ಅವ್ರ Fans ಇದ್ದಾರಲ್ಲ, ಅವರು ಈಗಲೂ ಹೇಳ್ತೀನಿ, ಅವರು ಕೊಚ್ಚೆ ನನ್ನ ಮಕ್ಕಳೇ ಅವರು.
ಹ್ಮ್.
ಅವ್ರಿಗೆ ಇಂಥದೇ ಹೆಣ್ಮಕ್ಳಿಗೆ ಈ ಥರ ಬ್ಯಾಡ್ ಕಮೆಂಟ್ಸ್ ಹಾಕೋದೇ ಅವ್ರಿಗೆ ಒಂದು ಉದ್ದೇಶ ಆಗ್ಬಿಟ್ಟಿದೆ. ಸೊ ಅಂಥವ್ರಿಗೆ ನಾ ಏನೂ ಹೇಳಕ್ಕೆ ಇಷ್ಟಪಡಲ್ಲ ಅಷ್ಟೆ.
ಈಗ Ramya ಅವರಿಗೂ ಕೂಡ ನಿಮ್ಮ ಥರನೇ ಒಂದಷ್ಟು ಮೆಸೇಜಸ್ಗಳು Darshan ಫ್ಯಾನ್ಸ್ಗಳು ಕಳಿಸಿದ್ರು. ಸೊ ಹೀಗಾಗಿ ಆಲ್ರೆಡಿ Ramya ಅವ್ರು ಕಂಪ್ಲೇಂಟ್ ಕೊಟ್ಟಾಗಿದೆ, 4 ಜನರನ್ನ ಆಲ್ರೆಡಿ ಅರೆಸ್ಟ್ ಮಾಡಿದ್ದಾರೆ. ಸೊ Ramya ಅವರ ಒಂದು ಧೈರ್ಯದ ಬಗ್ಗೆ ಆಗಿರ್ಬೋದು, ಇವಾಗ ನೀವು ಅದೇ ಥರ ಫೇಸ್ ಮಾಡ್ತಿರೋದ್ರಿಂದ ನಾನು ನೋಡ್ತಾ ಇದ್ದೀನಿ ನಿಮ್ಮಲ್ಲಿ ಎಷ್ಟು ಸ್ಟ್ರೆಸ್ಸು ಮತ್ತು ಎಷ್ಟು ಅಂದರೆ ಲೈಕ್ ಎಮೋಷನಲಿ ನೀವು ಎಷ್ಟು ಲೈಕ್ ಡೌನ್ ಆಗಿದ್ದೀರಾ ಅಂತ ಅಂದರೆ ತುಂಬಾ ಡೌನ್ ಆಗಿದ್ದೀರಾ. ನಿಮ್ಮ ಫೇಸಲ್ಲಿ ಅದು ಕಾಣಿಸ್ತಾ ಇದೆ, ಒಂದಷ್ಟು ಭಯಗೊಂಡಿರೋದು ಕೂಡ ಕಾಣಿಸ್ತಾ ಇದೆ. ಸೊ Ramya ಅವರು ಇದು ಯಾವುದಕ್ಕೂ ಭಯ ಪಡದೆ ನಾನು ಯಾರಿಗೂ ಕೇರ್ ಮಾಡಲ್ಲ ಅಂತ ಆ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿರೋದ್ರ ಬಗ್ಗೆ ಏನು ಹೇಳ್ತೀರಾ ಆ್ಯಸ್ ಎ ವಿಮೆನ್ ಆಗಿ ಅಂತ?
ಇಲ್ಲ, ಎಲ್ಲ ಹೆಣ್ಮಕ್ಳಿಗೆ ಹೇಳೋದೊಂದು ಇಷ್ಟೇ, ತುಂಬ ಧೈರ್ಯವಾಗಿರಿ, ಏನೂ ಆಗಲ್ಲ. ಯಾವುದೇ ಒಂದು ಈ ಥರ ಇಂಥವ್ರು ಇರ್ತಾರೆ, ಇಂಥವ್ರು ಇದ್ದಾಗ ನಾವು ಅದಕ್ಕೆಲ್ಲ ಭಯನೇ ಪಡಬಾರ್ದು. ಹೆಣ್ಮಕ್ಳು ಅಂತಂದರೆ ನಾವೇನು ಅಂತ ತೋರಿಸ್ಬೇಕು, ಮುಂದೆ ಹೋಗ್ತಾ ಇರಬೇಕು, ಭಯ ಪಡೋ ಅಂಥ ಅವಶ್ಯಕತೆ ಏನೂ ಇಲ್ಲ. ಫಸ್ಟ್ ಆಫ್ ಆಲ್ ನಾವು ಅಂಥದ್ದು ಹೆಣ್ಮಕ್ಳಿಗೆ ಇನ್ನೂ ಧೈರ್ಯ ಜಾಸ್ತಿ ಇರುತ್ತೆ ನನಗೆ ಗೊತ್ತಿರೋ ಹಾಗೆ. ಸೊ ಮುಂದೆ ಹೋಗ್ತಾ ಇರಿ, ಏನೂ ಆಗಲ್ಲ ಇದರಿಂದ. ನಾನು ಸೈಬರ್ ಕಂಪ್ಲೇಂಟ್ ಮಾಡ್ತೀನಿ. ಸೊ ಇಷ್ಟು ದಿನ ಸುಮ್ಮನೆ ಇದ್ದೆ ನಾನು, ಯಾಕಂತಂದರೆ ನಿಮಗೆ ಹೇಳ್ದಾಗೆ ನಾನು ಇದೆಲ್ಲ ನಾರ್ಮಲ್ ಇರುತ್ತೆ ಬಿಡಿ, ಏನಿರುತ್ತೆ ಸೋಷಿಯಲ್ ಮೀಡಿಯಾ ಅಂದಮೇಲೆ ಹಾಗೆ ಇರುತ್ತೆ ಅಂತ ನಾನು ತುಂಬ ನೋಡ್ಕೊಂಬಂದಿದ್ದೀನಿ ನನ್ನ ಲೈಫಲ್ಲಿ ನಾನು. ಸೊ ಆದ್ದರಿಂದ ನಾನು ಸೈಬರ್ ಕಂಪ್ಲೇಂಟು ಅದು ಅಂತ ನಾನು ಹೋಗಿಲ್ಲ. ಬಟ್ ಇಷ್ಟೆಲ್ಲ ಆಗ್ತಿದೆ ಅಂದಮೇಲೆ ನಾನು ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅಂತ.
ನಾನು ನಿಮ್ಮ ಪ್ರೊಫೈಲ್ ಚೆಕ್ ಮಾಡಿದೆ, ಕಿಚ್ಚನ ಫ್ಯಾನ್ ಗರ್ಲ್ ಅಂತ ಇತ್ತು. ಸೊ ನಿಮಗೆ ಯಾರಿಗೂ ಅಂದರೆ ಲೈಕ್ ಈ ಮೆಸೇಜ್ಗಳನ್ನು ಸುದೀಪ್ ಅಭಿಮಾನಿಗಳು ನೋಡಿಲ್ವಾ? ಅವ್ರ ಸಪೋರ್ಟು ನಿಮಗೆ ಸಿಕ್ಕಿಲ್ವಾ? ಇನ್ನು ಯಾರು ನಿಮ್ಮ ಸಪೋರ್ಟಿಗೆ ಬಂದಿಲ್ವಾ ಅಂತ?
ಇಲ್ಲ ಇಲ್ಲ, ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕ್ತಿದ್ದಾರೆ, ನಾವಿದ್ದೀವಿ ಮೇಡಮ್, ಏನೂ ಆಗಲ್ಲ ಅಂತ ತುಂಬ ಜನ. ಅದ್ರದ್ದು ವಿಡಿಯೋ ಕೂಡ ನಾನು ಹಾಕಿದ್ದೀನಿ. ತುಂಬ ಜನ ಸಪೋರ್ಟ್ ಮಾಡ್ತಿದ್ದಾರೆ, ಏನೂ ಆಗಲ್ಲ, ಆದರೆ ನಿಮ್ಮ ಧೈರ್ಯನ ನಾವು ಮೆಚ್ತಾ ಇದ್ದೀವಿ, ನೀವು ಹೀಗೆ ಹೋಗಿ, ನೀವು ಯಾರಿಗೂ ಭಯಪಡೋ ಅವಶ್ಯಕತೆ ಇಲ್ಲ, ನೀವು ಹೇಗಿದ್ದೀರೋ ಹಾಗೆ ಹೋಗಿ ಇವಾಗ ಅಂತ ಹೇಳ್ತಿದ್ದಾರೆ. ಎಲ್ಲನೂ ಸ್ವಲ್ಪ ಧೈರ್ಯ ಕೊಡ್ತಿದ್ದಾರೆ ಇನ್ನೂ. ಆದ್ದರಿಂದ ನಾನು ಸ್ವಲ್ಪ ಇನ್ನೂ ಧೈರ್ಯ ತೊಗೊಂಡಿದ್ದೀನಿ.
ಅದನ್ನು ಇನ್ನು ಈ ಹೆಣ್ಮಕ್ಳ ಬಗ್ಗೆ ಹೇಳೋದಾದರೆ, Darshan ಫ್ಯಾನ್ಸ್ಗಳು ಕೆಲವು ಹೆಣ್ಮಕ್ಳೇ, ನಾನು ತುಂಬ ವೀಡಿಯೋಸ್ಗಳನ್ನ ನೋಡಿದೆ. ಒಂದು Ramya ಅವ್ರಿಗೆ ಆವಾಜ್ ಆಗ್ತಾ ಇರೋದು, ಇನ್ನೊಂದು ನಿಮಗೆ ಕೆಟ್ಟ ಕೆಟ್ಟ ಪದಗಳಿಂದ ಬೈಯೋದು, ನೀನೇನು ನಮ್ಮ ಇವ್ರ ಬಗ್ಗೆ ಮಾತಾಡೋದು, Darshan ಅವ್ರ ಬಗ್ಗೆ ಮಾತಾಡೋದು ಅಂತ ಎಲ್ಲ ಹೇಳ್ಬಿಟ್ಟು ಅವ್ರುಗಳೇ ವಿಡಿಯೋ ಮಾಡಿ ಹಾಕ್ತಾರೆ. ಅಂದರೆ ಅವ್ರುಗಳು ಈ ಥರದ್ದೊಂದು ಬ್ಯಾಡ್ ಕಮೆಂಟ್ಸ್ಗಳು, ಅಶ್ಲೀಲ ಪದಗಳನ್ನು ಅವರು ರಿಸೀವ್ ಮಾಡ್ಕೊಂಡಾಗ ಮೆಸೇಜ್ಗಳಾಗಿ ಅವ್ರಿಗೆ ಬೇಜಾರಾಗ್ತಿರ್ಲಿಲ್ವೋ ಏನೋ ಗೊತ್ತಿಲ್ಲ ನನಗೆ, ಅದು ಯಾಕೆ ಆ ಥರ ಮಾಡ್ತಾರೆ ಅಂತ ಅವ್ರು ಅರ್ಥ ಮಾಡ್ಕೊಳ್ತಿಲ್ವಾ ಅಂತಲೂ ಒಂದು ಕಡೆ ಅನಿಸುತ್ತೆ. ಒಂದು ಕಡೆ ಇಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದು ಇನ್ನೂ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಇಲ್ಲಿ ಎಲ್ಲಿ ಯಾಕೆ ಸ್ಟಾರ್ಟ್ ಆಯಿತು, ಏನು ಸ್ಟಾರ್ಟ್ ಆಯಿತು, ಹೇಗೆ ಸ್ಟಾರ್ಟ್ ಆಯಿತು ಅಂತ ಎಲ್ಲ. ಸೊ ನಿಮಗೆ ಅವ್ರುಗಳು ಮೆಸೇಜ್ ಮಾಡಿದಾಗ, ಬಾಯ್ಸ್ ಬಿಟ್ಬಿಡಿ, ಇವ್ರುಗಳು ಮೆಸೇಜ್ ಮಾಡಿದಾಗ, ವಿಡಿಯೋಗಳನ್ನ ನೋಡಿದಾಗ ಏನು ಅನಿಸುತ್ತೆ?
ಇದ್ರ ಬಗ್ಗೆ ನಾನು ಏನು ಹೇಳ್ಬೇಕಂತ ನನಗೆ ಅನಿಸ್ತಿಲ್ಲ. ಆದರೆ ಇವ್ರಿಗೆ ಅವ್ರವ್ರ ಅಭಿಮಾನ ಅವ್ರಿಗಿರುತ್ತೆ, ನಿಜ. ಅವ್ರವ್ರ ಅಭಿಮಾನ ಅವ್ರಿಗಿರುತ್ತೆ. ಯಾಕಂದರೆ ಫಸ್ಟ್ ಆಫ್ ಆಲ್ ಅವ್ರನ್ನ ನಮ್ಮನ್ನ ನೋಡೇ ಇರಲ್ಲ. ಎಲ್ಲೋ ಕುತ್ಕೊಂಡು ಅವ್ರು ಏನೋ ಒಂದು ಕಮೆಂಟ್ ಮಾಡ್ತಾರೆ ಅಂದರೆ ಅದು ನಾವು ಆಗ್ಬಿಡಲ್ಲ ಅಲ್ವಾ? ಸೊ ಅವ್ರು ಏನು ಕಮೆಂಟ್ ಮಾಡ್ಕೋತಾರೋ ಮಾಡ್ಕೊಳ್ಳಿ, ನನ್ನ ಬಗ್ಗೆ ಯಾವ ಥರ ನೆಗೆಟಿವ್ ತೋರಿಸ್ಕೊಳ್ಳಿ, ಬಟ್ ನನ್ನ ಪ್ರೂಫ್ ಇದೆ ನನ್ನ ಹತ್ರ. ಯಾವ ಥರ ಎಲ್ಲ ಅದೇ ಅವ್ರ ಮನೆ ಹೆಣ್ಮಕ್ಳಿಗೆ ಮಾಡಿದಿದ್ರೆ ಇಲ್ಲ ಅವ್ರಿಗೆ ಮಾಡಿದಿದ್ರೆ ಅವ್ರು ಇದೇ ಥರ ಸುಮ್ಮನೆ ಇರ್ತಾಯಿದ್ರಾ? ಇಲ್ವಲ್ಲ. ಅದು ಏನೂ ಮಾಡೋಕ್ಕಾಗಲ್ಲ. ಸೊ ಅವ್ರವ್ರ ಅಭಿಮಾನ ಅವ್ರಿಗಿರುತ್ತೆ. ಸೊ ಅವ್ರ ಮೇಲೆ ಇರೋ ಅಭಿಮಾನ ಇವರು ತೋರಿಸ್ತಾ ಇದ್ದಾರೆ ಅಂತ ಅನಿಸ್ತಿದೆ. ಸೊ ನನ್ನ ಬಟ್ಟೆ ಬಗ್ಗೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಕ್ಲಾರಿಫೈ ಕೊಡ್ತಾ ಇದ್ದೀನಿ. ನನ್ನ ಬಟ್ಟೆ ಬಗ್ಗೆ ಆಗಲಿ, ನನ್ನ ಪ್ರೊಫೆಷನ್ ಬಗ್ಗೆ ಆಗಲಿ ಮಾತಾಡೋಕ್ಕೆ ನನ್ನ ಮಗನಿಗೂ ರೈಟ್ಸ್ ಇಲ್ಲ. ಫಸ್ಟು ಅದನ್ನು ಕಲ್ತ್ಕೊಳ್ಳಿ. ನಾವು ಹಾಕೋ ಬಟ್ಟೆಯಿಂದ ಬರಲ್ಲ, ಏನೇ ಒಂದು ವಿಷಯ ಆಗಲಿ ನಾವು ಹಾಕೋ ಬಟ್ಟೆಯಿಂದ ಇರಲ್ಲ. ಅವರು ಹೇಗಿರ್ತಾರೆ ಅವ್ರ ಬಿಹೇವಿಯರ್ ನೋಡಬೇಕು, ಅದು ಮುಖ್ಯ ಆಗುತ್ತೆ. ಸೊ ಇದಕ್ಕೆ ನಾನೇನು ಕಮೆಂಟ್ ಮಾಡಲ್ಲ, ಅದು ಅವ್ರವ್ರ ಇಷ್ಟ. So no comments.